Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ baby kuchu ತೋರಿಸ್ತಾ ಇದ್ದೀನಿ. ಈ ಥರ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ಡು, ಇನ್ನೊಂದು ನೀಡಲ್ಗೆ ಜರಿ ಥ್ರೆಡ್ಡು ಮತ್ತು ಇನ್ನೊಂದು ನಾರ್ಮಲ್ ನೀಡಲ್ಗೆ ಆರು ಎಳೆ ಸಿಲ್ಕ್ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಮೊದಲು ಈ ಥರ ನೀಡಲ್ನ ಚುಚ್ಚಿ ಈ ಸಿಲ್ಕ್ ಥ್ರೆಡ್ ಪೋಣಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಈ ಥರ ಮೇಲ್ಗಡೆ ತರ್ತೀನಿ. ತಂದು ಸಮವಾಗಿ ತಗೊಂಡು ಈ ಥರ ಕಟ್ ಮಾಡ್ಕೋಬೇಕು. ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಈ ಎರಡು ಕಡೆಯಿಂದ ಥ್ರೆಡನ್ನು ತಗೊಂಡು ಗಂಟನ್ನು ಹಾಕಬೇಕು ಈ ಥರ. ಪಕ್ಕದಲ್ಲೇ ಮತ್ತೆ ಇವಾಗ ಹಾಫ್ ಇಂಚ್ಗಿಂತ ಕಡಿಮೆ ಗ್ಯಾಪಷ್ಟು ಬಿಟ್ಕೊಳ್ಳಿ. ಹಾಫ್ ಇಂಚ್ಗಿಂತ ಕಡಿಮೆ ಬರಬೇಕು. ಮತ್ತು ಈ ನೀಡಲ್ನ ಚುಚ್ಚಿ ಈ ಸಿಲ್ಕ್ ಥ್ರೆಡನ್ನು ತಂದು ಆರೆಳೆ ಪೋಣಿಸಿಟ್ಕೊಂಡಿದ್ನಲ್ಲ ಇದನ್ನು ಮತ್ತೆ ಸಮವಾಗಿ ಫಸ್ಟ್ ಒನ್ ಮಾಡ್ಕೊಂಡಿದ್ನಲ್ಲ ಅಷ್ಟೇ ತಗೊಂಡು ಗಂಟನ್ನು ಹಾಕ್ಕೋತೀನಿ. ಇಲ್ಲೂ ಕೂಡ ಎರಡೂ ಕಡೆಯಿಂದ ಥ್ರೆಡನ್ನು ತಗೊಂಡು ಈ ಥರ ಗಂಟು ಹಾಕ್ಕೊಂಡು ಮಾಡಿಕೊಂಡೆ. ನೀವು ಈ ಥರ ಮೊದಲು ಸೀರೆ ಪೂರ್ತಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ ಪೋಣಿಸಿದ್ನಲ್ಲ ಅದಕ್ಕೆ ಈ ಬೀಡನ್ನು ಹಾಕಿದ್ದೀನಿ. ಈ ಥ್ರೆಡ್ಗೆ ಈ ಥರ ಗಂಟು ಹಾಕಿದ್ನಲ್ಲ, ಈ ಗಂಟನ್ನು ಈ ಥರ ಹಾಕ್ಕೋಬೇಕು. ಒಳಗಡೆ ಅಗಲವಾಗಿ ಮಾಡಿಕೊಂಡು ಈ ಬೀಡನ್ನು ಇದ್ರ ಒಳಗಡೆ ಹಾಕಬೇಕು. ಈ ಥರ ಹಾಕ್ಕೊಳ್ಳಿ ಬೀಡು. ಓಕೆ, ಬೀಡ್ ಹಾಕಿದ ಮೇಲೆ ಮತ್ತೆ ಈ ಥ್ರೆಡ್ ಇದೆಯಲ್ಲ ಇದ್ರ ಒಳಗಡೆ ಹಾಕಬೇಕು, ಪಕ್ಕದಲ್ಲಿರೋ ಥ್ರೆಡ್ ಒಳಗಡೆ. ಈಗ ಈ ಬೀಡ್ ಕೆಳಗಡೆಯಿಂದ ನೀಡಲ್ನ ತಗೊಂಡು ಮೇಲ್ಗಡೆ ತಂದು ಈ ಥ್ರೆಡ್ ಅದರ ಒಳಗಡೆಯಿಂದ ಹೊರಗೆ ಬರಬೇಕು. ಈ ಥರ ಈ ಥರ ಹೊರಗಡೆ ಬರಲಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ಓಕೆ, ಮತ್ತೆ ಇವಾಗ ವೈಟ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ, ಪರ್ಲ್ಸು. ಈ ಥರ ಈ ದಾರನ ಇದ್ರ ಒಳಗಡೆ ಹಾಕಿ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಈ ಥರ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಇದು ಬೀಡು ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಹೋಲ್ ದೊಡ್ಡದಿರುತ್ತಲ್ಲ. ಈಗ ಹೀಗೆ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಈ ಥ್ರೆಡ್ ಇದೆಯಲ್ಲ, ಈ ಥ್ರೆಡ್ ಇದ್ರ ಒಳಗಡೆ ಹಾಕಬೇಕು. ಈ ಕಡೆ ಥ್ರೆಡ್ ಇದೆಯಲ್ಲ ಆರೆಳೆ ದಾರ, ಅದರ ಒಳಗಡೆ ಹಾಕಬೇಕು ಕಾಟನ್ ಥ್ರೆಡ್ಡು. ನಿಧಾನಕ್ಕೆ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಓಕೆ, ಇದ್ರ ಒಳಗಡೆ ಇದನ್ನು ಹಾಕ್ತೀನಿ. ಹಾಕಿ ಈ ವೈಟ್ ಬೀಡ್ ಕೆಳಗಡೆಯಿಂದ ನೀಡಲ್ನ ಮೇಲ್ಗಡೆ ತಗೊಂಡು ಈ ಥ್ರೆಡ್ ಇದ್ರ ಒಳಗಡೆ ಬರಬೇಕು. ಈ ಥರ ನೋಡಿ, ಈ ಥರ ಮಾಡಿಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಎರಡು ಸೇರಿ ಗಂಟನ್ನು ಹಾಕಬೇಕು. ಇವಾಗ ಎರಡೂ ಕಡೆ ಇದೆಯಲ್ಲ ಥ್ರೆಡನ್ನು ಇವಾಗ ಗಂಟು ಹಾಕಬೇಕು. ನಾರ್ಮಲ್ಲಾಗಿ ಗಂಟು ಹಾಕ್ತೀವಲ್ಲ ಆ ಥರ ಹಾಕ್ಕೊಳ್ಳಿ. ಈ ಥರ ಗಂಟು ಹಾಕಿ ಈಗ ನಾನಿಲ್ಲಿ ಸೇಮ್ ಕಲರ್ ಕುಚ್ಚನ್ನು ತಗೊಂಡಿದ್ದೀನಿ.
ಒನ್ ಟ್ವೆಂಟಿ ಇದೆ, ನೂರ ಇಪ್ಪತ್ತೇಳೆ ತೊಗೊಂಡಿದ್ದೀನಿ ಕುಚ್ಚು. ಇದನ್ನು ಈ ಥರ ಹಾಕಿ ಈ ಥ್ರೆಡ್ ಇದೆಯಲ್ಲ ಇದು ಮಿಡಲ್ನಲ್ಲಿ ಬರಬೇಕು, ಗಂಟು ಹಾಕ್ಕೊಂಡಿರೋ ಥ್ರೆಡ್ಡು. ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಸಮವಾಗಿ ಇಟ್ಕೊಳ್ಳಿ. ಈಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ಡನ್ನು ಪೋಣಿಸಿಟ್ಕೊಂಡಿದ್ನಲ್ಲ ಆ ನೀಡಲ್ನ ತಗೋತೀನಿ. ತಗೊಂಡು ಬ್ಯಾಕ್ ಸೈಡಿಂದ ಚುಚ್ಕೊಳ್ಳಿ. ಮೊದಲು ಬ್ಯಾಕ್ ಸೈಡಿಂದ ಚುಚ್ಚಿ ಮುಂದ್ಗಡೆ ತರಬೇಕು. ಸ್ವಲ್ಪ ಜರಿ ಥ್ರೆಡ್ಡು ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ಈ ಥರ ಗಂಟನ್ನು ಹಾಕ್ಕೊಳ್ಳಿ. ಒಂದು ಎರಡು ಗಂಟಾಯಿತು, ಮತ್ತೊಂದು ಟೋಟಲ್ ಎರಡು ಸರಿ ಲಾಕನ್ನು ಮಾಡಿಕೊಂಡು ಇವಾಗ ಜರಿ ಥ್ರೆಡ್ಡು ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಸುತ್ಕೊಳ್ಳಿ. ಒಂದು ಮೂರರಿಂದ ನಾಲ್ಕು ಸರಿ ಸುತ್ಕೋಬೋದು. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಓಕೆ, ಜರಿ ಥ್ರೆಡ್ಡು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಉದ್ದ ಬೇಕಂದರೆ ಉದ್ದ ಬಿಟ್ಕೊಳ್ಳಿ, ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಪೂರ್ತಿ ಸೀರೆಗೆ ಒನ್ ಇಂಚ್ ಅಥವಾ ಹಾಫ್ ಇಂಚ್ ಗ್ಯಾಪಲ್ಲಿ ನೀವು ಪೂರ್ತಿ ಸೀರೆನ ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಇದಕ್ಕೆ ನೋಡಿ ಎಂಟೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ, ಎಂಟೆಳೆ ಸಿಲ್ಕ್ ಥ್ರೆಡನ್ನು ಪೋಣಿಸ್ಕೊಂಡಿದ್ದೀನಿ. ಈ ಥರ ಚುಚ್ಕೊಂಡು ಮೇಲ್ಗಡೆ ತರಬೇಕು. ಮೊದಲು ಒಂದು ಸ್ವಲ್ಪ ಉದ್ದ ಬಿಟ್ಕೊಂಡು ನಾರ್ಮಲ್ಲಾಗಿ ಈ ಥರ ಕುಚ್ಚು ಕಟ್ಟೋರಿಗೆ ಗೊತ್ತಿರುತ್ತೆ ಎಷ್ಟು ಉದ್ದ ಬೇಕು ಅಂತ. ಈ ಡಿಸೈನ್ನ ನೀವು ಸೀರೆಗಿರುತ್ತಲ್ಲ ಆ ಥ್ರೆಡ್ಡಲ್ಲೂ ಕೂಡ ಕಟ್ಕೋಬೋದು ಈ ಡಿಸೈನು. ಈ ಥರ ಮೊದಲು ಗಂಟು ಹಾಕ್ಕೊಳ್ಳಿ ಎರಡನ್ನೂ ಸೇರಿ. ಮತ್ತು ಫಸ್ಟ್ ಒನ್ಗೆ ಡಿಪ್ ಗ್ಯಾಪ್ ಬಿಟ್ಟಿದ್ನಲ್ಲ ಅದೇ ಥರ, ಅದಕ್ಕಿಂತ ಸ್ವಲ್ಪ ಕಡಿಮೆ ಬಿಟ್ಟರೂ ನಡೆಯುತ್ತೆ ಇಲ್ಲಿ. ಮತ್ತು ಸೇಮ್ ಅಷ್ಟೇ ಉದ್ದದಲ್ಲಿ ಇದನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಗಂಟನ್ನು ಹಾಕ್ಕೋಬೇಕು. ಇವಾಗ ಈ ಥರ ಗಂಟು ಹಾಕ್ಕೊಳ್ಳಿ. ಮತ್ತು ಸೇಮ್ ಪಕ್ಕದಲ್ಲೇ ಸೇಮ್ ಡಿಸ್ಟೆನ್ಸ್ ಇರಬೇಕು ಗ್ಯಾಪು. ಮತ್ತು ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತರ್ತೀನಿ ನೋಡಿ. ಈ ಥರ ಸೇಮ್ ಡಿಸ್ಟೆನ್ಸ್, ಈ ಫಸ್ಟ್ ಒನ್ ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ ಗ್ಯಾಪ್ ಇರಲಿ ಇಲ್ಲೂ ಕೂಡ. ಎಂಟೆಳೆ ದಾರ ತಗೊಂಡಿದ್ದೀನಿ. ಇಲ್ಲಿ ನಿಮಗೆ ಜಾಸ್ತಿ ದಪ್ಪ ಬೇಕಂದರೆ ಹತ್ತೆಳೆ ತೊಗೋಬೋದು, ಇದಕ್ಕಿಂತ ಕಡಿಮೆ ಮಾಡ್ಕೋಬೇಡಿ, ಈ ಡಿಸೈನ್ ಚೆನ್ನಾಗಿ ಕಾಣಿಸೋದಿಲ್ಲ. ಇನ್ನೂ ಜಾಸ್ತಿ ಆದರೆ ಪರವಾಗಿಲ್ಲ. ಇವಾಗ ಇದನ್ನು ಸಮವಾಗಿ ತೊಗೊಂಡು ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಗಂಟನ್ನು ಹಾಕ್ತೀನಿ. ಮೊದಲು ಈ ಥರ ಈ ಡಿಸೈನ್ಗೆ ಪೂರ್ತಿ ಸೀರೆನ ನೀವು ಈ ಥರ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಯಾವ ಥರ ಅಂತ ಹೇಳ್ತೀನಿ. ನಾನು ಇಷ್ಟೇ ಮಾಡ್ಕೊಂಡಿದ್ದೀನಿ, ಪೂರ್ತಿ ಸೀರೆಗೆ ನೀವು ಮಾಡ್ಕೊಳ್ಳಿ. ಇವಾಗ ನೋಡಿ ಈ ಮಿಡಲ್ ಇದೆಯಲ್ಲ ಇದನ್ನು ಎರಡು ಭಾಗ ಮಾಡ್ಕೋತೀನಿ. ಈ ಥರ ಎರಡು ಭಾಗ ಮಾಡಿಕೊಂಡು ಫಸ್ಟ್ ಒನ್ ಮತ್ತು ಈ ಸೆಕೆಂಡ್ ಒನ್ ಎರಡು ಭಾಗ ಮಾಡ್ಕೊಂಡಿರೋ ಒಂದು ಪಾರ್ಟನ್ನು ತಗೊಂಡು ಈ ಥರ ಗಂಟನ್ನು ಹಾಕ್ತೀನಿ.
ಈ ಥರ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡ್ಮೇಲೆ ಮತ್ತೆ ಇನ್ನೂ ಆಫ್ ಇದೆಯಲ್ಲ ಅದರಲ್ಲಿ ಅದು ಮತ್ತೆ ಈ ಲಾಸ್ಟಲ್ಲಿ ಇನ್ನೊಂದಿದೆಯಲ್ಲ ಅದನ್ನು ಸೇರಿ ನಾನು ಇವಾಗ ಗಂಟನ್ನು ಹಾಕ್ಕೋತೀನಿ. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಈ ಥರ ಪೂರ್ತಿಯಾಗಿ ಮಾಡಿಕೊಂಡು ಒಂದು ಲೈನ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಲೈನನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಬಂದಿದೆ. ಇವಾಗ ಈ ಎರಡನ್ನು ಸೇರಿ ಒಂದು ಮಾಡ್ತೀನಿ. ಇವಾಗ ಎರಡು ಸೇರಿ ಒಂದು ಗಂಟನ್ನು ಹಾಕ್ತೀನಿ ಈ ಥರ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್. ಅಂದರೆ ಸೀರೆಗೆ ಥ್ರೆಡ್ ಇರುತ್ತಲ್ಲ, ಅದಕ್ಕೆ ನಾವು ಈ ಥರ ಡಿಸೈನ್ನ ಮಾಡಿದರೆ ಚೆನ್ನಾಗಿರುತ್ತೆ. ಓಕೆ, ನೋಡಿ ಈ ಥರ ಬಂದಿದೆ. ಇವಾಗ ಇದಕ್ಕೆ ನಾನೀಗ ಕುಚ್ಚನ್ನು ಹಾಕ್ತೀನಿ. ಕುಚ್ಚನ್ನು ಕಟ್ಕೋಬೇಕು. ಇವಾಗ ನೂರ ಇಪ್ಪತ್ತೇಳೆ ತೊಗೊಂಡಿದ್ದೀನಿ ಕುಚ್ಚು. ಇದರ ಒಳಗಡೆಯಿಂದ ಈ ಥರ ಹಾಕಿ ಈ ಮಿಡಲ್ಲಿರೋ ಥ್ರೆಡ್ ಹಾಗೆ ಮಿಡಲ್ನಲ್ಲೇ ಇರಲಿ, ಇದು ಪಿಂಕ್ ಕಲರ್ದು. ಈ ಥರ ಮಾಡಿಕೊಂಡು ಜರಿ ಥ್ರೆಡ್ಡಿಂದ ನಾರ್ಮಲ್ಲಾಗಿ ಕುಚ್ಚು ಹಾಕ್ತೀವಲ್ಲ ಆ ಥರ ಕುಚ್ಚನ್ನು ಹಾಕಬೇಕು. ಬ್ಯಾಕ್ ಸೈಡಿಂದ ಜರಿ ಥ್ರೆಡನ್ನು ತಂದು ಈ ಥರ ಲಾಕ್ ಮಾಡ್ಕೊಳ್ಳಿ. ಈ ಥರ ಕೂಡ ಮಾಡ್ಕೋಬೋದು. ಫಸ್ಟ್ ಒನ್ ಮಾಡಿ ತೋರಿಸಿದ್ನಲ್ಲ ಆ ಥರ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೀವು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳಿ. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಸಮವಾಗಿ ತಗೊಂಡು ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಪೂರ್ತಿ ಸೀರೆಗೆ ಇದೇ ಥರ ಮಾಡಿ ನೋಡಿ ಫ್ರೆಂಡ್ಸ್. ಈ ಡಿಸೈನ್ಗೆ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಜಾಸ್ತಿ ಕಡಿಮೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಸೇಮ್ ಇದಕ್ಕೂ ಕೂಡ ಎಂಟೆಳೆ ದಾರ ತಗೊಂಡಿದ್ದೀನಿ. ಈ ಥರ ಮೊದಲು ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತರಬೇಕು. ತಂದು ಸ್ವಲ್ಪ ಉದ್ದ ಬಿಟ್ಕೊಂಡು ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಸಮವಾಗಿ ತಗೊಂಡು ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಈಗ ಇದನ್ನು ಗಂಟು ಹಾಕ್ಕೋತೀನಿ. ಎರಡೂ ಸೈಡಿಂದ ಥ್ರೆಡ್ಡನ್ನು ತಗೊಂಡು ಗಂಟು ಹಾಕ್ಕೋತೀನಿ. ಓಕೆ, ಈ ಥರ ಗಂಟನ್ನು ಹಾಕ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಹಾಫ್ ಇಂಚ್ಗಿಂತ ಕಡಿಮೆ ತಗೊಳ್ಳಿ. ಇನ್ನು ಹಾಫ್ ಇಂಚೂ ಬೇಡ, ಅದಕ್ಕಿಂತ ಕಡಿಮೆ. ಇಲ್ಲಿ ಮಾಡ್ಕೊಂಡಿದ್ದೀನಲ್ಲ ಅಷ್ಟು ತಗೋತೀನಿ. ಮತ್ತು ನೀಡಲ್ನ ಚುಚ್ಚಿ ಈ ಥರ ದಾರನ ತರಬೇಕು.
ಈ ಡಿಸೈನ್ ಮಾಡ್ಕೊಳ್ಳುವಾಗ ಮೊದಲು ಸೀರೆಗೆ ನೀವು ಈ ಥರ ಗಂಟನ್ನು ಕಟ್ಕೊಂಡು ಬಿಡಬೇಕು. ಪೂರ್ತಿ ಸೀರೆಗೆ ಎಷ್ಟು ಗ್ಯಾಪ್ ಬೇಕೋ ನೋಡಿಕೊಂಡು ಮೊದಲೇ ಈ ಥರ ಮಾಡ್ಕೊಂಡು ಬಿಡಬೇಕು. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ನ ಫುಲ್ ಸೀರೆ ಈ ಥರ ಗಂಟನ್ನು ಕಂಪ್ಲೀಟ್ ಆದಮೇಲೆ ನಾವು ಸೆಕೆಂಡ್ ಸ್ಟೆಪ್ಪನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತೊಂದು ಮಾಡ್ಕೋತೀನಿ ಪಕ್ಕದಲ್ಲೇ. ಇಷ್ಟೇ ಡಿಸ್ಟೆನ್ಸಲ್ಲಿ ಪೂರ್ತಿ ಸೀರೆನ ನಾವು ಎಂಟೆಳೆ ದಾರದಿಂದ ಅಥವಾ ಜಾಸ್ತಿ ತೊಗೋಬೇಕು, ಅದಕ್ಕಿಂತ ಕಡಿಮೆ ಬೇಡ. ತಗೊಂಡು ಪೂರ್ತಿ ಸೀರೆಗೆ ಮೊದಲು ಈ ಥರ ಫಸ್ಟ್ ಗಂಟನ್ನು ಕಟ್ಟಬೇಕು. ನಾನು ಇಷ್ಟೇ ಒಂದೊಂದೇ ಮಾಡಿ ತೋರಿಸ್ತಿದ್ದೀನಿ. ಪೂರ್ತಿ ಸೀರೆಗೆ ನೀವು ಈ ಥರ ಕಂಟಿನ್ಯೂ ಮಾಡ್ಕೋಬೋದು. ಓಕೆ ನೋಡಿ, ಇವಾಗ ಇದಕ್ಕೆ ಬೀಡನ್ನು ಹಾಕ್ತೀನಿ ನಾನು. ಫಸ್ಟ್ ಬಂದು ತೋರಿಸಿದ್ನಲ್ಲ ಅದೇ ಟೈಪು ಇದಕ್ಕೆ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಬೀಡ್ ಹಾಕಿ ಇದರ ಒಳಗಡೆ ಈ ಥರ ಕಾಟನ್ ಥ್ರೆಡ್ನ ಹಾಕಿ ಈ ಬೀಡನ್ನು ಇದರ ಒಳಗಡೆ ಆ್ಯಡ್ ಮಾಡಬೇಕು. ಈ ಥರ ಈ ಥರ ಹಾಕಿದರೆ ಬೀಡ್ ಇವಾಗ ಈ ಥ್ರೆಡ್ಡಲ್ಲಿ ಬರುತ್ತೆ. ಬೀಡ್ ಹಾಕಿದ ಮೇಲೆ ಮಿಡಲ್ನಲ್ಲಿ ಇದೆಯಲ್ಲ ಅದನ್ನು ಎರಡು ಭಾಗ ಮಾಡ್ಕೋತೀನಿ ಇವಾಗ ನಾನು. ಅಂದಾಜು ಮೇಲೆ ಮಾಡ್ಕೊಳ್ಳಿ. ಎರಡು ಭಾಗ ಮಾಡಿಕೊಂಡು ಈ ಎರಡನ್ನು ಸೇರಿ ಗಂಟನ್ನು ಹಾಕ್ತೀನಿ. ಬೀಡ್ ಹಾಕಿರೋದು ಮತ್ತು ಇಲ್ಲಿ ಆಫ್ ಭಾಗ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಸೇರಿ ಗಂಟನ್ನು ಹಾಕ್ತೀನಿ. ಈ ಥರ ಗಂಟನ್ನು ಕಟ್ಕೊಳ್ಳಿ. ಇದು ಕೂಡ ಅಷ್ಟೇ ಸೀರೆ ಥ್ರೆಡ್ಡಿಂದ ಕೂಡ ಮಾಡ್ಕೋಬೋದು. ಈಗ ಇನ್ನೂ ಅರ್ಧ ಇದೆಯಲ್ಲ ಅದರ ಒಳಗಡೆ ಒಂದು ಬೀಡ್ ಹಾಕ್ತೀನಿ. ಮತ್ತು ಇವಾಗ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ ಪೋಣ್ಸ್ ಇಟ್ಕೊಂಡಿದ್ನಲ್ಲ ಆ ಥ್ರೆಡ್ಡನ್ನು ಇದ್ರ ಒಳಗಡೆ ಹಾಕಬೇಕು. ಮೊದಲು ಬೀಡ್ ಹಾಕ್ಕೊಂಬಿಡಿ. ಬೀಡ್ ಹಾಕಿ ಈ ಥ್ರೆಡ್ಡನ್ನು ಇದ್ರ ಒಳಗಡೆ ಹಾಕಬೇಕು. ಈ ಥರ ಹಾಕಿ ಇದನ್ನು ಕೂಡ ಬೀಡನ್ನು ಆ್ಯಡ್ ಮಾಡ್ಕೊಳ್ಳಿ. ಬೀಡ್ ಆ್ಯಡ್ ಮಾಡಿದ ಮೇಲೆ ಈಗ ಮತ್ತೆ ನೆಕ್ಸ್ಟ್ ಥರ್ಡವನ್ನು ಹಾಕಿದ್ದೀನಲ್ಲ ಅದನ್ನು ಸೇರಿ ಈ ಎರಡನ್ನು ಸೇರಿ ನಾನು ಗಂಟನ್ನು ಹಾಕ್ತೀನಿ. ಈ ಥರ ಈ ಎರಡು ಸೇರಿ ಗಂಟನ್ನು ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲಿ ಕುಚ್ಚು ಬರೋದಿಲ್ಲ, ಡಿಫ್ರೆಂಟಾಗಿ ತೋರಿಸಿದ್ದೀನಿ ನೋಡಿ. ಈ ಎರಡನ್ನು ಸಮವಾಗಿ ಈ ಥರ ಮಾಡ್ಕೊಳ್ಳಿ. ಈ ಥರ ಎರಡನ್ನು ಸೇರಿ ಸ್ವಲ್ಪ ಈ ಥರ ಸುತ್ತಕೊಳ್ಳಿ. ಸುತ್ತಿ ಜರಿ ಥ್ರೆಡ್ಡಿಂದ ಇವಾಗ ಇದಕ್ಕೆ ಗಂಟನ್ನು ಹಾಕ್ತೀವಿ. ಕುಚ್ಚಿಗೆ ಹೇಗೋ ಹಾಕ್ತೀವೋ ಅದೇ ಥರ ಇದಕ್ಕೂ ಕೂಡ ಹಾಕಬೇಕು. ಇದು ಸೀರೆ ಥ್ರೆಡ್ಡಿಂದನೇ ಅಷ್ಟೇ ಮಾಡ್ಕೋಬೋದು, ಎಕ್ಸ್ಟ್ರಾ ಕುಚ್ಚು ಕೂಡ ಬೇಕಾಗಿಲ್ಲ ಈ ಡಿಸೈನ್ಗೆ. ಈಗ ಜರಿ ಥ್ರೆಡ್ಡನ್ನು ನಾನು ಈ ಥರ ಸುತ್ತುತ್ತಾ ಬರ್ತೀನಿ, ಕೆಳಗಡೆ ಕೆಳಗಡೆ ಸುತ್ತುತ್ತಾ ಬರಬೇಕು. ಜರಿ ಥ್ರೆಡ್ಡು ಒಂದು ಹಾಫ್ ಇಂಚಷ್ಟು ಸುತ್ಕೊಳ್ಳಿ. ಈ ಥರ ಕೆಳಗಡೆ ಕೆಳಗಡೆ ಸುತ್ಕೊಳ್ಳಿ. ಹಾಫ್ ಇಂಚ್ಗಿಂತ ಕಡಿಮೆನೇ ಸುತ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿ ಸುತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸುತ್ತುತ್ತಾ ಬನ್ನಿ. ನೋಡಿ, ಒಂದಿಷ್ಟು ಸುತ್ಕೊಂಡಿದ್ದೀನಿ. ಈಗ ಇದಕ್ಕೆ ಗಂಟನ್ನು ಹಾಕ್ತೀನಿ. ಈ ಥರ ಗಂಟಂದರೆ ಈ ಥರ ನಾಟ್ ಹಾಕ್ಕೊಳ್ಳಿ ಜರಿ ಥ್ರೆಡ್ಡಿಂದನೇ. ಹಾಕ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ಜರಿ ಥ್ರೆಡ್ ಒಳಗಡೆಯಿಂದ ಈ ಥರ ನೀಡಲ್ನ ಹಾಕಿ ಕೆಳಗಡೆ ತಂದು ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ.
ಜರಿ ಥ್ರೆಡ್ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಸಮವಾಗಿ ಮಾಡಿಕೊಂಡು ಉದ್ದ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಬಿಟ್ಕೋಬೋದು. ಇದು ನೋಡಿ ಸೀರೆಗೇ ಮಾಡ್ಕೊಳ್ಳುವಂತಹ ಡಿಸೈನು. ಇದೇ ಥರ ಪೂರ್ತಿ ಸೀರೆಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ಈ ಮೂರು ಡಿಸೈನ್ಗಳು ಸಿಂಪಲ್ ಆಗಿದೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ ಮನೆಯಲ್ಲೇ ಕುಳಿತು ಅರ್ನಿಂಗ್ ಮಾಡ್ಬೋದು. ಈ ಮೂರು ಡಿಸೈನ್ಗಳಿಗೆ ಟೂ ಫಿಫ್ಟಿಯಿಂದ ತ್ರೀ ಫಿಫ್ಟಿ ಒಳಗಡೆ ನೀವು ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.